ಹಾಯ್, ಹಲೋ, ನಮಸ್ಕಾರ, ಗುಡ್ ಮಾರ್ನಿಂಗ್. ಇವತ್ತು ಬುಧವಾರ ಬೆಳಿಗ್ಗೆ ಎಷ್ಟು 8:30 ಆಗಿ ಬಂದತ್ತು ನೋಡ್ರಿ. ಈಗ ವ್ಲಾಗ್ನ ಶುರು ಮಾಡತ್ತೇನೆ. ಇಷ್ಟೊತ್ತಿಗೆ ನಮ್ಮ ಮನೇಲಿ ನಾಷ್ಟ ರೆಡಿ ಇರ್ತಿತ್ತು, ಆದರೆ ಇನ್ನೂ ನಾಷ್ಟ ರೆಡಿ ಇಲ್ಲ. ಯಾಕಂದ್ರೆ ಸ್ಪೆಷಲಾಗಿ ನೋಡಿ ಶ್ರೇಯಸ್ ಒಟ್ಟ ವ್ಲಾಗ್ದಾಗ ಬರಂಗಿಲ್ಲ ಅಂತಾನು ಹೋದ ಓಡಿ. ಸ್ಪೆಷಲಾಗಿ ಪಾವ್ ಭಾಜಿ ಮಾಡಬೇಕು ಅಂತ ಅಂದ್ಕೊಂಡೇನಿ. ಮೇನ್ ಏನಂದ್ರೆ ಪಾವ್ ಭಾಜಿಗೆ ಸ್ವಲ್ಪ ತರಕಾರಿ ಬೇಕಾಗಿತ್ತು, ಹಂಗಾಗಿ ನಮ್ಮ ಮನೆಯವ್ರು ತರಕ್ಕೆ ಹೋಗಿದ್ದರು. ಅಷ್ಟೊತ್ತಿಗೆ ನಾವು ಒಂದು ಸ್ವಲ್ಪ ಸಣ್ಣ ಪುಟ್ಟ ಪ್ರಿಪ್ರೇಷನ್ ಮಾಡಬೇಕು ಅಂತ ಅಂದ್ಕೊಂಡೇನಿ. ಏನಿಲ್ಲ, ನನಗೆ ಬೆಳ್ಳುಳ್ಳಿ ಸುಲಿಯೋದೇ ಒಂದು ದೊಡ್ಡ ಕೆಲಸ. ಬೆಳ್ಳುಳ್ಳಿ ಸುಲಿದು ಇಡಬಾರ್ದು ಅಂತ ಹೇಳ್ತಾರೆ. ಮೊದಲೆಲ್ಲ ಬೆಳ್ಳುಳ್ಳಿ ಸುಲಿದು ಸ್ಟಾಕ್ ಇಟ್ಬಿಡ್ತಿದ್ನಿ. ಯಾರೋ ನನಗೆ ಹೇಳಿದರು ಅದನ್ನು ಸುಲಿದಿಟ್ರೆ, ಅಂದ್ರೆ ನಮ್ಮ ಮನೆಯವ್ರು ಹೇಳಿದ್ರು, ಅವ್ರಿಗೆ ಯಾರೋ ಹೇಳಿದ್ರು ಅಂತ ಫ್ರಿಜ್ ಒಳಗೆ ಇಡಬಾರ್ದು, ಅದು ಒಳ್ಳೇದಲ್ಲ, ಕ್ಯಾನ್ಸರ್ ಬರ್ತೈತಿ ಫ್ರಿಜ್, ಅಡ್ವಾನ್ಸಾಗಿ ಬೆಳ್ಳುಳ್ಳಿ ಸುಲಿದಿಟ್ರೆ ಅಂತ ಅಂದರು. ಅವಾಗಿಂದ ನನಗೂ ಯಾಕೋ ಒಂಥರ ಅನ್ನಿಸ್ತು, ಬೇಡಪ್ಪ ಅಂಥೇಳಿ. ಫ್ರೆಶ್ ಆಗಿ ಸುಲಿದು ಇಟ್ಕೊಳ್ಳೋದ್ರಿಂದ ಸ್ವಲ್ಪ ಅದೊಂದು ಸ್ವಲ್ಪ ಟೈಮ್ ಹಿಡಿದು ಬಿಡ್ತೈತಿ. ಎಲ್ಲ ತರಕಾರಿ ನಿನ್ನೆ ಸಾಯಂಕಾಲ ತರ್ತೇನೆ ಅಂದರು, ಏನೋ ಕೆಲಸ ಇತ್ತು, ಹಂಗಾಗಿ ಮಿಸ್ ಆಯಿತು. ಇಲ್ಲಾಂದ್ರೆ ಇಷ್ಟೊತ್ತಿಗೆ ನಮ್ಮ ಮನೆಯೊಳಗೆ ಸ್ಪೆಷಲ್ಲಾಗಿ ನಮ್ಮ ಅತ್ತೆಗೋಸ್ಕರ ಪಾವ್ ಭಾಜಿ ರೆಡಿಯಾಗಿರೋದು. ಭಾಳ ಟೈಮೇ ಹತ್ತಂಗಿಲ್ಲ ಅದಕ್ಕೆ. ನನಗೇನೋ ಪಟ್ ಅಂತ ಆಗ್ಬಿಡ್ತೈತೆ ಅನಿಸ್ತೈತೆ. ಯಾಕಂದ್ರೆ ಎಲ್ಲ ತರಕಾರಿನೂ ಸೇರಿ ಒಂದೇ ಸಾರಿ ನಾನು ಕುಗ್ಗಿಸ್ಬಿಡ್ತೇನೆ ಕುಕ್ಕರ್ ಒಳಗೆ, ಸಪ್ರೇಟ್ ಸಪ್ರೇಟ್ ಏನು ಮಾಡೋಂಗಿಲ್ಲ. ಹಾಗಾಗಿ ಟೈಮೇನು ಭಾಳ ಹೊತ್ತು ಹತ್ತಂಗಿಲ್ಲ. ನೋಡೋಣ, ನಮ್ಮ ಮನೆಯವ್ರು ಬಂದ ತಕ್ಷಣ ರುಚಿ ರುಚಿಯಾಗಿ ಪಾವ್ ಭಾಜಿ ಮಾಡಬೇಕು ಅಂತ ಅಂದ್ಕೊಂಡೇನಿ. ನಮ್ಮ ಅತ್ತೆ ಕೂಡ ಮೇಲೆ ಸ್ನಾನ ಮಾಡತ್ತಾರು. ಅವರು ಈ ವಯಸ್ಸೊಳಗೂ ನೋಡ್ರಿ, ಅವ್ರು ತಮ್ಮ ಸೀರೆ ತಾವೇ ಹಾಕೋತಾರು, ನಮ್ಮ ಕೈಯಾಗೆಲ್ಲ ಕೊಡೋಂಗಿಲ್ಲ. ತುಂಬ ಡಿಸಿಪ್ಲಿನ್ ಅವರು. ಬರ್ರೀಗ ನಿಮ್ಮ ಜೊತೆ ಮಾತಾಡ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತೇನೆ. ಶ್ರೇಯಸ್ ಫುಲ್ ಹಸುವಾಗೈತಿ, ತಡ್ಕೊಳಕ್ಕಾಗವಲ್ತು. ಅವಾಗಿಂದ ನಾಷ್ಟ ಕೇಳತ್ತಾನು. ಇದು ಮಾಡ್ತೇನೆ ಈಗ ಪಟ ಪಟ ಅಂಥೇಳಿ. ಆಲ್ರೆಡಿ ನಾನು ಪಾವ್ ಭಾಜಿಗೆ ಬಣ್ಣ ತಂದು ನೋಡಿರಿ ಮೊನ್ನೆನೇ ತಂದೆ, 3 ದಿವಸ ಆಯಿತು. ನಿನ್ನೆ ಮಾಡಿದ್ರಾಯ್ತು, ಮೊನ್ನೆ ಮಾಡಿದ್ರಾಯ್ತು ಅನ್ಕೊಂತ ಹಂಗೆ ಹೊಂಟ್ಬಿಟ್ಟಿತ್ತು. ಮತ್ತು ಅವು ಭಾಳ ದಿವ್ಸ ಬಂದು ಇಡೋಕ್ಕೂ ಆಗಂಗಿಲ್ಲಲ್ಲ ಪಾವು ಬನ್ನು. ಸೊ ಇವತ್ತು ಮಾಡೇ ಬಿಡೋಣ ನಾಷ್ಟಕ್ಕಂತ ಅಂದ್ಕೊಂಡೇನಿ. ನೋಡಿರಿ 3 ಪ್ಯಾಕೆಟ್ ಹಂಗೆ ಅದಾವು. ಬರ್ರಿ, ಮೇನ್ ಏನಂದ್ರೆ ಸ್ವಲ್ಪ ಕಿಚನ್ ಕ್ಲೀನಿಂಗ್ ಮಾಡಬೇಕು. ನಿಮ್ಮ ಜೊತೆ ಮಾತಾಡ್ತಾ ಮಾಡ್ಕೋತೇನೆ. ಕೆಲವೊಂದು ಸರಿ ಟೈಮ್ ಇದ್ದರೆ ನಾನು ನೈಟನ್ನು ಕಿಚನ್ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೇನೆ. ಒಂದೊಂದು ಸರಿ ಟೈಮ್ ಇರೋದಿಲ್ಲ, ಬೆಳಗ್ಗೆನೇ ಮಾಡ್ಕೊಂಡಿರ್ತೇನೆ. ಏನು ಭಾಳ ಹೊತ್ತೇನು ಹತ್ತೋದಿಲ್ಲ, ಜಸ್ಟ್ ಒಂದು 10 ನಿಮಿಷದೊಳಗೆ ಕಿಚನ್ ಕ್ಲೀನ್ ಮಾಡ್ಕೊಂಡ್ಬಿಡ್ಬೋದು. ಯಾಕಂದ್ರೆ ಡೈಲಿ ಕ್ಲೀನ್ ಮಾಡ್ತೇವಂದ್ರೆ ಅಷ್ಟೊಂದೇನು ಗಲೀಜು ಇರೋದಿಲ್ಲಲ್ಲ. ಮತ್ತು ಬೆಳಗ್ಗೆ ಬೆಳಗ್ಗೆ ಅಲ್ಲಲ್ಲೇ ಇಟ್ಕೊಂಡು ಅಡುಗೆ ಮಾಡೋದಾಗಲಿ ನಾಷ್ಟ ಮಾಡೋದಾಗಲಿ ಒಂಥರ ನನಗಷ್ಟು ಕಂಫರ್ಟ್ ಅನಿಸೋದೇ ಇಲ್ಲ. ಸೊ ನೀಟಾಗಿ ಒಂದು ರೌಂಡ್ ಒರೆಸ್ಕೊಂಡು ಮುಂದೆ ನಾಷ್ಟ ಮಾಡಬೇಕು ಅಂತ ಅಂದ್ಕೊಂಡೇನಿ. ಯಾಕಂದರೆ ಸ್ವಲ್ಪ ಟೈಮು ಇತ್ತು. ಇನ್ನು ನನಗೆ ಮೇನ್ ಏನಂದರೆ ನಾನು ಆಲ್ರೆಡಿ ಹೇಳ್ದಂಗೆ ಸ್ವಲ್ಪ ತರಕಾರಿ ಬೇಕಾಗಿತ್ತಲ್ಲ, ನಮ್ಮ ಮನೆಯವರು ತರೋಕೆ ಹೋಗಿದ್ದರು. ಸ್ವಲ್ಪ ಟೈಮು ಇತ್ತು, ಅವ್ರು ಬರೋ ಅಷ್ಟೊತ್ತಿಗೆ ಸ್ವಲ್ಪ ಕಿಚನ್ ಆದರೂ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಳತ್ತಿದ್ನಿ. ಮತ್ತು ಇನ್ನೇನಿಲ್ಲ, ಫಂಕ್ಷನ್ಗೆ ಹೋಗಬೇಕಲ್ಲ ನಾವು ನೆಕ್ಸ್ಟ್ ವೀಕು. ಮತ್ತು ನಮ್ಮ ಮನೆಯವ್ರಿಗೆ ಹೇಳಿದ್ದೆ ಜಾಸ್ತಿ ತರಕ್ಕೆ ಹೋಗಬೇಡ್ರಿ, ಹೆಂಗೂ ಆ ಕಡೆ ಹೋಗೋದೈತೆ, ಸುಮ್ಮನೆ ವೇಸ್ಟ್ ಆಗಿಬಿಡ್ತಾವಂತೇಳಿ, ಒಂದು ವಾರಕ್ಕಾಗುವಷ್ಟು ತೊಗೊಂಡು ಬರ್ರಿ ಅಂತ ಹೇಳಿದ್ದೆ. ನೋಡಿರಿ, ಗ್ಯಾಸ್ ಸ್ಟವ್ ತೊಗೊಂಡು ಬರೋಬ್ಬರಿ 8 ವರ್ಷ ಆಯಿತು, ಇದುವರೆಗೂ ಒಂಚೂರು ರಿಪೇರಿ ಬಂದಿಲ್ಲ ಪ್ರೆಸ್ಟೀಜ್ ಕಂಪ್ನಿದು. ನಮ್ಮ ಮನೆ ಕಟ್ಟಿಸಿ, ಅಂದರೆ ನಮ್ಮ ಮನೆ ಗೃಹ ಪ್ರವೇಶ ಆಗಿ ಬರೋಬ್ಬರಿ 8 ವರ್ಷ ಆಯ್ತು ನೋಡ್ರಿ. ಬಸವ ಜಯಂತಿ ದಿವಸನೇ ನಮ್ಮ ಮನೆ ಗೃಹ ಪ್ರವೇಶ ಆಗಿತ್ತು, ಆವಾಗಲೇ ತೊಗೊಂಡಿದ್ವಿ ಇದನ್ನು ಗ್ಯಾಸ್ ಸ್ಟವ್ನ. ಒಂಚೂರು ರಿಪೇರಿ ಬಂದಿಲ್ಲ. ಕಿಚನ್ ಕ್ಲೀನಿಂಗ್ ಎಲ್ಲ ಆಯಿತು. ನೆಕ್ಸ್ಟು ನಮ್ಮ ಮನೆಯವ್ರು ಕೂಡ ತರಕಾರಿ ತೊಗೊಂಡು ಬಂದರು. ಎರಡೇ ಎರಡು ತೆಂಗಿನಕಾಯಿ ತೊಗೊಂಡು ಬಾ ಅಂತ ಇದ್ನಿ. ಒಂದು ಅವ್ರು ಒಡೆದು ತೋರಿಸಿದ್ರಂತ ಯಾವ ರೀತಿ ಐತಂತ, ಸೊ ಅದೊಂದು ಒಡೆದ ಬಿಟ್ಟಾರ ಆಲ್ರೆಡಿ. ಮತ್ತು ಸೊಪ್ಪು ತರಬೇಡ ಅಂದಿದ್ನಿ, ಕರಿಬೇವು ಕೊತ್ತಂಬರಿ ತಂದ ಬಿಟ್ಟಾರು. ಮತ್ತು ನುಗ್ಗೆಕಾಯಿ ನಮ್ಮ ಮನೆಯಲ್ಲಿ ಎಲ್ರಿಗೂ ಇಷ್ಟ, ಹಾಗಾಗಿ ನಾಳೆ ನುಗ್ಗೆಕಾಯಿ ಸಾಂಬಾರೇ ಮಾಡಬೇಕಂತ ಅಂದ್ಕೊಂಡೇನಿ. ಮತ್ತು ಜೊತೆಗೆ ಕ್ಯಾಪ್ಸಿಕಮ್ಮು ಬೇಕಾಗಿತ್ತೀಗ ಪಾವ್ ಭಾಜಿ ಮಾಡೋಕೆ. ಚಿಂಟು ಗುಡ್ ಮಾರ್ನಿಂಗ್ ಹೇಳು. ಚಿಂಟು ಬಾಯ್ ಇಲ್ಲಿ ಕಡೆ ಒಳಗೆ, ಹಾಂ ಇಲ್ಲಿ ನಿಂತ್ಕೋ. Good morning.
Good morning.
ಈಗ ಎದ್ದಿ ರಾಜ್ಕುಮಾರ ಸಮ್ಮರ್ ಹಾಲಿಡೇಸ್ನ ಎಂಜಾಯ್ ಮಾಡತ್ತಾನು. ಫುಲ್ ಆರಾಮಾಗಿ 9 ಗಂಟೆಗೆ ಎದ್ದಾನ ನೋಡ್ರಿ. ಇಲ್ಲಿ ಟೈಮ್ ನೋಡ್ರಿ, 9 ಗಂಟೆಗೆ ಚಿಂಟು ನಿದ್ದೆ ಮುಗ್ದೈತಿ. ಇನ್ನೂ ಹೇಳಕ್ಕೆ ತಯಾರಿರಲಿಲ್ಲ, ಒತ್ತಾಯ ಮಾಡಿ ಎಬ್ಸೈತಿ ಅವನು ರಾಜ್ಕುಮಾರನ್ನ. ಹಂಗೆ ಆಲ್ರೆಡಿ ನಾನು ಹೇಳ್ದಂಗೆ ತರಕಾರಿ ಒಂದು ಇದ್ಬಿಟ್ರೆ ಪಾವ್ ಭಾಜಿ ಮಾಡೋಕ್ಕೇನು ಟೈಮ್ ಹತ್ತೋದಿಲ್ಲ. ಸೊ ಪಟ ಪಟ ಅಂತ ತರಕಾರಿ ಎಲ್ಲ ರೆಡಿ ಮಾಡಿಕೊಂಡು ಪಾವ್ ಭಾಜಿ ಮಾಡೋಕೆ ರೆಡಿ ಮಾಡ್ಕೊಳತ್ತಿದ್ನಿ. ನೋಡ್ರಿ, ನಾನು ಒಂದು ಕ್ಯಾಪ್ಸಿಕಮ್ಮು ಕಟ್ ಮಾಡಿ ಇಟ್ಕೊಂಡೇನಿ, ಸ್ವಲ್ಪ ಗೋಬಿನ ರೆಡಿ ಮಾಡಿ ಇಟ್ಕೊಂಡೇನಿ ಉಪ್ಪೊಳಗೆ ತೊಳೆದು, ಅರ್ಧ ಕ್ಯಾರೆಟು, ಒಂದು ಸಣ್ಣ ಸಣ್ಣ 2 ಆಲೂಗಡ್ಡೆ ಮತ್ತು 1 ಗ್ಲಾಸ್ ಬಟಾಣಿ ನೆನೆಸಿಟ್ಟೇನಿ. ಅದ್ರೊಳಗೆ ಅಷ್ಟು ತೊಗೊಳಂಗಿಲ್ಲ, ಅರ್ಧ ಬಟಾಣಿ ತೊಗೋತೇನೆ ಅಷ್ಟು, ಅರ್ಧ ಗ್ಲಾಸಷ್ಟು. 3 ಟೊಮ್ಯಾಟೊ, ಬೆಳ್ಳುಳ್ಳಿ, ಶುಂಠಿನ ರುಬ್ಕೋಬೇಕು ಅಂತ ಅಂದ್ಕೊಂಡೇನಿ. ನೋಡ್ರೀಗ ಪಾವ್ ಭಾಜಿಗೆ ಭಾಜಿ ರೆಡಿ ಮಾಡತ್ತೇನಿ. ಜಾಸ್ತಿನೇ ತುಪ್ಪ ಸೇರಿಸ್ಕೊಂಡೇನಿ ನೋಡಿರಿ ಒಗ್ಗರಣೆಗೆ. ನೀವು ಬೇಕು ಅಂದ್ರೆ ಅಡುಗೆ ಎಣ್ಣೆ ಕೂಡ ಸೇರಿಸ್ಕೋಬೋದು. ತುಪ್ಪ ಸೇರಿಸ್ಕೊಂಡಾದ್ಮೇಲೆ ಚೆಂದಾಗೆ ಕಾದ್ಮೇಲೆ ನೋಡಿರಿ ಜೀರಿಗೆ ಮತ್ತು ಉಳ್ಳಾಗಡ್ಡಿ ಸೇರಿಸ್ಕೊಂಡೇನಿ. ಉಳ್ಳಾಗಡ್ಡಿನ ಲೈಟಾಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ 3 ಟೊಮ್ಯಾಟೊ, ಬೆಳ್ಳುಳ್ಳಿ, ಶುಂಠಿನ ಚೆಂದಾಗೆ ಪೇಸ್ಟ್ ಮಾಡಿಕೊಂಡು ಸೇರಿಸ್ಕೊಳತ್ತೇನಿ. ಲಾಸ್ಟ್ ಟೈಮ್ ನಾನು ಟೊಮ್ಯಾಟೊ ಕಟ್ ಮಾಡಿ ಸೇರಿಸ್ಕೊಂಡಿದ್ನಿ. ಟೊಮ್ಯಾಟೊನೇ ಸಿಗತ್ತಿದ್ದು ತಿನ್ಬೇಕಾದ್ರೆ, ಹಾಗಾಗಿ ಈ ಸಾರಿ ಪೇಸ್ಟ್ ಸೇರಿಸ್ಕೊಂಡೇನಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಸೇರಿಸ್ಕೊಂಡು ಬೆಳ್ಳುಳ್ಳಿ ಶುಂಠಿ ಹಸಿ ವಾಸನೆ ಹೋಗೋವರೆಗೂ ಚೆಂದಾಗೆ ಫ್ರೈ ಮಾಡ್ಕೋಬೇಕು. ಈಗ ಗೋಬಿ, ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಆಮೇಲೆ ಆಲೂಗಡ್ಡೆ, ಬಟಾಣಿ ಎಲ್ಲ ಸೇರಿಸ್ಕೊಳತತ್ತಿ. ಕ್ಯಾರೆಟ್ ಸ್ವಲ್ಪ ಕಮ್ಮಿ ಯಾಕೆ ಸೇರ್ಸೇನಂದ್ರೆ ಕ್ಯಾರೆಟ್ ಜಾಸ್ತಿ ಹಾಕಿದ್ರೆ ಸ್ವೀಟ್ ಸ್ವೀಟ್ ಅನಿಸ್ತತಿ, ಹಾಗಾಗಿ ಜಾಸ್ತಿ ಸೇರಿಸಿಲ್ಲ. ಈಗ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು ಎಲ್ಲ ತರಕಾರಿನೂ. ಇದ್ರಾಗ ನೀವು ಬೀಟ್ರೂಟ್ ಸೇರಿಸಿದ್ರೆ ಕೆಂಪಾಗೆ ಕಲರ್ ಚಲೋ ಬರ್ತೈತಿ, ಬೇಕು ಅಂದ್ರೆ ಸೇರಿಸ್ಕೋಬೋದು. ಈಗ ನೀರು ಎಷ್ಟು ಬೇಕಲ್ಲ ಕುದಿಯಾಕ ಅಷ್ಟು ನೀರನ್ನು ಸೇರಿಸ್ಕೊಂಡು ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿ 4 ಸೀಟಿ ಕೂಗಿಸ್ಕೋಬೇಕು. ಎಲ್ಲ ತರಕಾರಿನೂ ಪೂರ್ತಿ ಹಣ್ಣಾಗೆ ಕುದಿಬೇಕಾಗ್ತೈತಿ.
ಹಾಂ, ನೋಡ್ರಿ ಆಯಿ ಇಲ್ಲೇ ಅದಾರು. ಆಯಿ ಗುಡ್ ಮಾರ್ನಿಂಗ್ ಹೇಳ್ರಿ, ಗುಡ್ ಮಾರ್ನಿಂಗ್ ಅಂತ ಹೇಳ್ರಿ ಎಲ್ಲರಿಗೂ.
ನಾವು
ಎಲ್ಲರಿಗೂ ಗುಡ್ ಮಾರ್ನಿಂಗ್ ಅಂತ ಹೇಳ್ರಿ.
ಹೋಗುವ ಹೋಗು.
ಎಲ್ಲರೂ ಆರಾಮದಿರಿ ಅಂತ ಕೇಳ್ರಿ.
ಎಲ್ಲರೂ ಆರಾಮದಿರಿ?
ನೋಡ್ರಿ, ನಿಮ್ಗೆ ಭಾಳ ಮಂದಿ ಫ್ಯಾನ್ ಅದಾರು. ನನಗೆ ಕೇಳ್ತಿರ್ತಾರೆ ನಿಮ್ಮ ಅತ್ತಿ ಎಲ್ಲಿ, ನೀವು ಊರಿಗೆ ಹೋಗಿರ್ತಿರಲ್ಲ ಅವಾಗ ನಂಗೆ ಕಮೆಂಟ್ ಮಾಡ್ತಿರ್ತಾರೆ, ನಿಮ್ಮ ಅತ್ತಿಗೆ ಎಲ್ಲಿ ಹೋಗ್ಯಾರು, ಯಾವಾಗ ಬರ್ತಾರೋ ಅಂತ ಹೇಳ್ತಿರ್ತಾನೆ.
ಹ್ಞೂ. ಊರಿಗೆ ಹೋಗಿದಾರ ಅಂತ ಹೇಳ್ಬೇಕು ಅಷ್ಟೇ.
ಅದಕ್ಕೆ ಈಗ ಬಂದಿರಲ್ಲ, ಅದಕ್ಕೆ ತೋರ್ಸೋದು ಈಗ ಎಲ್ಲರೂ ಖುಷಿ ಪಡ್ತಾರೆ ನಿಮ್ಮನ್ನು ನೋಡಿದ್ರೆ.
ಹ್ಞೂ. ಏನು ಬಿಡುವ, ನಮ್ಗೆ ಖುಷಿ ಪಡ.
ಈಗಿನ ಮಂದಿ ಎಲ್ಲ ಫ್ಯಾಷನ್ ಮಂದಿ ಆಗ್ಯಾರಲ್ಲ, ನಿಮ್ಮಂಥವ್ರು ಸಿಗಂಗಿಲ್ಲ ಈಗ ಹಳೆ ಮಂದಿ.
ಹ್ಞೂ.
ಖುಷಿ ಆಕೈತಿ ಅವ್ರಿಗೆ ನೋಡಕ್ಕೆ.
ಇಂಥ ಡ್ರೆಸ್ಸ, ಇಂಥ ವಯಸ್ಸದವ್ರನ್ನ ಖುಷಿ ಪಡಿತಾರನ.
ಹೌದು, ಮತ್ತು ಪ್ಯಾಂಟ್ ಹಾಕೊಳ್ಳೋ ಮಂದಿ ಭಾಳ ಆಗ್ಯಾರಲ್ಲ, ಅದಕ್ಕೆ ನೋಡ್ರಿ ಈಗ ಯಾರು ತಲೆ ತುಂಬ ಸೆರೆ ಹೊತ್ಕೋತಾರೆ ನೋಡ್ರಿ.
ಹ್ಞೂ.
ಈಗ ವಿಚಿತ್ರ ವಿಚಿತ್ರ ಅರ್ವಿ ಹಾಕೊಳ್ಳೋದೊಂದು ಫ್ಯಾಷನ್ ಆಗಿಬಿಟ್ಟೈತಿ ಈಗ.
ಹ್ಞೂ.
ನಿಮ್ಮ ಥರ ಹಸಿರು ಬಳೆ ಯಾರು ಹಾಕೋತಾರೆ ಹೇಳ್ರಿ ಕೈ ತುಂಬ? ನಾವು ಹಾಕ್ಕೊಳ್ಳಲ್ಲ ಕೈ ತುಂಬ, ಅದು ಖುಷಿ ಎಲ್ಲರಿಗೂ.
ಹ್ಞೂ.
ಹೇಳ್ರಿ ಎಲ್ಲರಿಗೂ ಆರಾಮಿರ್ರಿ, ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ರಿ. ಹೇಳ್ರಿ.
ಎಲ್ಲರೂ ಆರಾಮಿರಿ, ಎಲ್ಲರೂ ಖುಷಿಯಾಗಿರ್ರಿ. ನಮ್ಮ ಹಳ್ಳಿ ಜನ ಏನು ನೋಡ್ತೀರಿ?
<laughs> ನಿಮ್ಮ ನೋಡೋದು ಅವರಿಗೆಲ್ಲ ಖುಷಿ.
ಸಿಟಿ ಅವ್ರಿಗೆ ಹಳ್ಳಿಯವ್ರಿಗೆ ಬಿಡ್ತೈತಿ. ಹಳ್ಳಿ ಜನರು ಅಷ್ಟು ಸಿಸ್ಟಮ್ ಇರೋದಿಲ್ಲ.
ಇಲ್ಲ, ಹಳ್ಳಿ ಅಡಿಗೆ ಆಗಲಿ ಹಳ್ಳಿದಾಗಲಿ ಏನಾಗಲಿ ಚಂದ. ನಾವು ಎಷ್ಟೇ ಮುಂದುವರೆದ್ರು ಹಳ್ಳಿನ ಚಂದ ರೀ.
ಈಗಿನ ಥರ ಆಗಿನ ಥರ ಈಗ ಚಂದೇನಿದೆ, ಆಗಿನ ಥರ ಆಗಿ ಹೋಗ್ತದ.
ಈಗ ನೋಡಿ, ಈಗ ನಾವು ಗ್ಯಾಸ್ ಮೇಲೆ ಎಂಥ ಅಡುಗೆ ಮಾಡ್ರು ಒಲಿ ಥರ ಅಡುಗೆ ರುಚಿ ಬರಂಗಿಲ್ಲ.
ಹ್ಞೂ.
ನಿಮ್ದು ರುಚಿ, ನಿಮ್ದು ಅಡುಗೆ ರುಚಿ.
ಮಣ್ಣಿನ ಗಡಿಗ್ಯಾಗ ಮಾಡಿ
ಹಾಂ, ಶಕ್ತಿ ಇರೋದಿರ್ತೈತಿ.
ಹಿಂದಿನ ಕಾಲದಾಗ.
ಈಗೆಲ್ಲ ಫಾಸ್ಟ್ ಫಾಸ್ಟ್ ಏನೂ ಇರಂಗಿಲ್ಲ ಅದ್ರೊಳಗೆ ಅಡುಗೆ ಒಳಗೆ.
ಹ್ಞೂ.
ಮತ್ತು ಅದಕ್ಕೆ ನೀವು ಇಷ್ಟು ಗಟ್ಟಿಮುಟ್ಟದಿರಿ ಅಂಥ ಅಡುಗೆ ತಿಂದ.
ರುಚಿ ಮಾಡಿರ್ತೀರಿ ನೀವೀಗ.
ಏನು ರುಚಿ ಇರೋದಿಲ್ಲ ಈಗ, ಹಳೆ ಅಡುಗೆನ ರುಚಿ, ಅದ ಶಕ್ತಿ. ಈಗೆಲ್ಲ ಬರ್ಬರ್ತಾ ನೋಡ್ರಿ, ನಿಮ್ಮ ಶಕ್ತಿ ನಾವು ಇರಂಗಿಲ್ಲ, ನಿಮ್ಮ ವಯಸ್ಸಿಗೆ ನಮ್ಗೆ ಶಕ್ತಿನೇ ಇರಂಗಿಲ್ಲ. ನೀವು ನೋಡ್ರಿ ಎಷ್ಟು ಓಡಾಡ್ತೀರಿ, ಎಷ್ಟು 75 ಅಲ್ಲ ಐ ನಿಮ್ಗೆ ವಯಸ್ಸು?
ನಮ್ಗೆ 82.
ನೋಡ್ರಿ 82.
ಹಂಗೆ ನಮ್ಮ ಅತ್ತೆ ಜೊತೆ ಮಾತು ಮುಗಿಯುವಷ್ಟೊತ್ತಿಗೆ 4 ಸೀಟಿ ಕೂಗಿಸ್ಕೊಂಡಾಗಿತ್ತು. ಮತ್ತು ಎಲ್ಲ ತರಕಾರಿನೂ ಚೆಂದಾಗಿ ಕುದ್ದಿದ್ವು. ಈಗ ಮತ್ತೆ ಗ್ಯಾಸ್ ಆನ್ ಮಾಡಿ ಎಲ್ಲ ತರಕಾರಿನೂ ಪೂರ್ತಿಯಾಗಿ ಸ್ಮ್ಯಾಶ್ ಮಾಡ್ಕೊಳತತ್ತಿ. ಒಂಚೂರು ತರಕಾರಿ ಕಾಣಬಾರ್ದು, ಪೂರ್ತಿಯಾಗಿ ಸ್ಮ್ಯಾಶ್ ಆಗಬೇಕು ಅಲ್ಲಿವರೆಗೂ ಈ ರೀತಿ
ಸ್ಮ್ಯಾಶ್ ಮಾಡ್ಕೋಬೇಕಾಗ್ತೈತಿ. ಈಗ ನೋಡಿರಿ, ಇಷ್ಟು ಸ್ಮ್ಯಾಶ್ ಆದ್ರೆ ಸಾಕು. ಈಗ ಪಾವ್ ಭಾಜಿ ಮಸಾಲ ಸೇರಿಸ್ಕೊಳತತ್ತಿ, ನೋಡ್ಕೊಂಡು ಸೇರಿಸ್ಕೊರಿ, ಜಾಸ್ತಿ ಆದ್ರೆ ಖಾರ ಆಗಿಬಿಡ್ತೈತಿ. ಅದಾದಮೇಲೆ ಸ್ವಲ್ಪ ಗರಂ ಮಸಾಲ, ನಿಮಗೆ ಸ್ಪೈಸಿಯಾಗಿ ಬೇಕು ಅಂದರೆ ಜಾಸ್ತಿನೇ ಸೇರಿಸ್ಕೋಬೋದು. ಈಗ ಕಸೂರಿ ಮೇಥಿನ ಈ ರೀತಿ ಕೈಯಿಂದ ತಿಕ್ಕಿ ಸೇರಿಸ್ಕೊಳತತ್ತಿ. ಅರ್ಧ ಚಮಚದಷ್ಟು ಧನಿಯಾ ಪುಡಿ. ಈಗ ಒಂದು ರೌಂಡ್ ಚೆಂದಾಗೆ ಸ್ಮ್ಯಾಶರಿಂದ ಮಿಕ್ಸ್ ಮಾಡ್ಕೊಳತ್ತೇನೆ. ಏನು ಜಾಸ್ತಿ ಕೆಲಸನೇ ಇಲ್ಲರಿ ಇದ್ರೊಳಗೆ ಪಾವ್ ಭಾಜಿ ಒಳಗೆ. ನನಗಂತೂ ಏನು ಜಾಸ್ತಿ ಟೈಮ್ ಹತ್ತೋದೇ ಇಲ್ಲ, ಒಂದು ಅರ್ಧ ಗಂಟೆ ಒಳಗೆ ಆರಾಮಾಗಿ ಮಾಡ್ಕೋಬೋದು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಗಟ್ಟಿ ಅನ್ಸತ್ತಿತ್ತು ಭಾಜಿ, ಹಾಗಾಗಿ ನೀರನ್ನು ಸೇರಿಸ್ಕೊಂಡತ್ತಿ. ನೀವು ಎಷ್ಟೇ ನೀರು ಸೇರಿಸ್ಕೊಂಡ್ರು ಸ್ವಲ್ಪ ತಣ್ಣಗಾದ್ಮೇಲೆ ಗಟ್ಟಿನೇ ಆಗಿಬಿಡ್ತೈತಿ. ಆಮೇಲೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನು ಫೈನಲಾಗಿ ಸೇರಿಸ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಪಾವ್ಗೆ ಭಾಜಿ ರೆಡಿ ಆಯ್ತು ನೋಡಿರಿ. ಇಷ್ಟೇ, ಇನ್ನೇನಿಲ್ಲ. ನೆಕ್ಸ್ಟು ಈಗ ಎಲ್ಲರೂ ನಾಷ್ಟಾಕ್ಕೆ ದಾರಿ ಕಾಯ್ತಿದ್ರಲ್ಲ, ಹಾಗಾಗಿ ಪಾವನ್ನ ಮಧ್ಯದೊಳಗೆ ಕಟ್ ಮಾಡಿ ತುಪ್ಪ ಹಚ್ಚಿ ಈ ಥರ ಬೇಯಿಸ್ಕೋಬೇಕು. ಕೆಲವೊಬ್ರು ಅದಕ್ಕೆ ಭಾಜಿ ಹಚ್ಚಿನೂ ಈ ಥರ ಬೇಯಿಸ್ಕೊಂಡು ತಿಂತಾರೆ. ನೀವು ಆ ರೀತಿ ಬೇಕಾದರೂ ಮಾಡ್ಕೋಬೋದು. ಬೆಣ್ಣೆನೂ ಬೇಕಾದರೂ ನೀವು ಪಾವ್ ಬನ್ ಇರ್ತಾವಲ್ಲ ಅವಕ್ಕೆ ಬೆಣ್ಣೆ ಹಚ್ಕೊಂಡು ಬೇಯಿಸ್ಕೋಬೋದು. ಈಗ ನೋಡಿರಿ, ನಮ್ಮ ಅತ್ತೆಗೆಲ್ಲ ರೆಡಿ ಮಾಡಿದ್ದೇನೆ. ಸ್ವಲ್ಪ ಮೇಲೆ ಉಳ್ಳಾಗಡ್ಡಿ ಉದುರಿಸಿ ನಿಂಬೆ ಹಣ್ಣು ಹಿಂಡ್ಕೊಂಡು ತಿಂದ್ರೆ ಅದ್ರ ರುಚಿನೇ ಬೇರೆ ಅಂತ ಹೇಳ್ಬೋದು.
ಅಲ್ಲಿ ಕಾಯಕ್ಕಿಟ್ಟ ನಿಂಗೆ ಕೊಡ್ತೇನೆ, ನಿಮ್ಮದು ತಗೋರಿ. ಅಯ್ಯ, ಪಾವ್ ಭಾಜಿ ಹೆಂಗೈತೆ?
ಚೆನ್ನಾಗೈತಿ.
ಇಷ್ಟ ಇಷ್ಟ ಆತು?
ಹ್ಞೂ, ಇಷ್ಟ ಆತ.
ಹ್ಞೂ, ಉಪ್ಪು ಖಾರ ಎಲ್ಲ ಸರಿಯಾಗೈತೆ. ಇನ್ನು ಆಯಿಗೋಸ್ಕರ ಸ್ಪೆಷಲಾಗಿ ಪಾವ್ ಭಾಜಿ ಮಾಡೇನು ನೋಡ್ರಿ.
ಹ್ಞೂ,
ಖಾರ ಏನು ಕರೆಕ್ಟ್ ಆಗೈತಲ್ಲ? ಉಪ್ಪು ಖಾರ ಎಲ್ಲ ಜಾಸ್ತಿ ಆಗಿಲ್ಲಲ್ಲ?
ಕರೆಕ್ಟಾಗೈತಿ.
ಹ್ಞೂ.
ಹಂಗೆ ಸೌತೆಕಾಯಿ ನೋಡ್ರಿ, ಸ್ಕ್ರಬ್ ಮಾಡ್ಕೊಳತ್ತಿದ್ನಿ. ಸೌತೆಕಾಯಿನ ತುರಿದು ಮನೇಲಿರೋ ಈ ರೀತಿ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ನೀವು ಆರಾಮಾಗಿ ಏನಾದರೂ ಫೇಶಿಯಲ್ ಮಾಡ್ಕೋಬೋದು, ಸ್ಕ್ರಬ್ ಥರ ಮಾಡ್ಕೋಬೋದು, ಏನು ಬೇಕಾದರೂ ಮಾಡ್ಕೋಬೋದು. ದುಡ್ಡು ಖರ್ಚು ಮಾಡಿ ಕ್ರೀಮ್ಗಳನ್ನ ತರಿಸ್ಕೊಂಡೇ ಫೇಶಿಯಲು ಸ್ಕ್ರಬ್ ಮಾಡ್ಕೋಬೇಕು ಅಂತ ಏನಿಲ್ಲ.
ಹಂಗೆ ಫ್ರೆಂಡ್ಸ್ ನೋಡ್ರಿ, ಈಗ 12 ಗಂಟೆ. ಮಾರ್ನಿಂಗ್ ಕೆಲಸ ಎಲ್ಲ ಮುಗಿಸಿ ಪೂಜೆ ಮಾಡಿ ನಾನೀಗ ನೆಕ್ಸ್ಟ್ ಏನು ಮಾಡತ್ತೇನಪ್ಪ ಅಂದ್ರೆ ಶೀಕರ್ಣಿ ಮಾಡತ್ತೇನೆ. ನಾನು ಆಲ್ರೆಡಿ ಹೇಳಿದ್ನಿ, ಮಾವಿನ ಹಣ್ಣಿನ ಸೀಸನ್ ಶುರು ಆದಾಗಿಂದ ಶೀಕರ್ಣಿ ಮಾಡೇ ಇಲ್ಲ. ಸೊ ಹಾಗಾಗಿ ನಮ್ಮ ಮನೆಯವ್ರಿಗೆ ಹೇಳಿ ನೆನ್ನೆ ಹಣ್ಣೆಲ್ಲ ತರಿಸಿಟ್ಟಿದ್ನಿ, ಈಗ ಶೀಕರ್ಣಿ ಮಾಡತ್ತೇನೆ ನೋಡ್ರಿ. ಆಲ್ರೆಡಿ ಇಲ್ಲೆಲ್ಲ ನೋಡ್ರಿ, ಅದ್ರದ್ದು ರಸ ಅಂದ್ರೆ ಮಾವಿನ ಹಣ್ಣಿಂದೆಲ್ಲ ರಸ ತೆಗೆದಿಟ್ಟೇನಿ. ಇನ್ನೊಂದು ಸಾರಿ ಕ್ಲೀನಾಗಿ ಇದ್ರಾಗಿಂದೆಲ್ಲ ತೆಗೆದು ಅದಕ್ಕೆ ಹಾಕಿ ಬೆಲ್ಲ ಹಾಕಿ ಮಾಡ್ತೇವೆ ನಾವು. ಕೆಲವೊಬ್ಬರು ಸಕ್ಕರೆ ಹಾಕಿ ಮಾಡ್ತಾರೋ, ನಾವು ಬೆಲ್ಲ ಹಾಕಿ ಮಾಡ್ತೇವೆ. ಮುಂಚೆಯಿಂದ ನಮ್ಮ ಮನ್ಯಾಗೆಲ್ಲ ಬೆಲ್ಲ ಹಾಕಿ ಮಾಡ್ತೇವಲ್ಲ, ಹಾಗಾಗಿ ಅದು ನನ್ಗೆ ಟೇಸ್ಟ್ ಅನಿಸ್ತೈತಿ. ಮತ್ತು ಸಕ್ಕರೆಗಿಂತ ಬೆಲ್ಲ ನಮ್ಮ ಹೆಲ್ತಿಗೆ ಚಲೋ. ಸೊ ಇನ್ನು ಚಪಾತಿ ಮಾಡ್ಬೇಕು ಇದಕ್ಕೆ ಕಾಂಬಿನೇಷನ್ನು.
ನೋಡಿರಿ ಫ್ರೆಂಡ್ಸ್, ಈಗ ಟೈಮು 1:30. ನಮ್ಮ ಚಿಂಟು ಟಿವಿ ನೋಡತ್ತಾನು, ಬರೀ ಇನ್ನೇನಿಲ್ಲ ಬೇರೆ ಕೆಲಸ. ಸ್ಕೂಲ್ ರಜಾ ಬಿಟ್ಟಿದ್ದು ಬರೀ ಟಿವಿ ನೋಡೋದು, ಫ್ರೆಂಡ್ಸ್ ಜೊತೆ ಗೇಮ್ ಆಡ್ತಾನೆ ಮೊಬೈಲ್ದಾಗ ಆನ್ಲೈನ್ ಒಳಗೆ, ಇನ್ನೇನು ಇಲ್ಲ. ಮತ್ತು ಇನ್ನೇನಪ್ಪ ಅಂದ್ರೆ ಚಪಾತಿ ಅಷ್ಟು ಮಾಡಬೇಕು. ನಮ್ಮ ಅತ್ತೆ ಕೂಡ ಮಲ್ಕೊಂಡಾರ ಮೇಲೆ ರೆಸ್ಟ್ ಮಾಡತ್ತಾರೆ ಸ್ವಲ್ಪ. ಚಪಾತಿ ಮಾಡೋಕೆ ಹಿಟ್ಟನ್ನ ಅದು ಇಡಬೇಕು, ರೈಸ್ಗೆ ಇಟ್ಟೇನಿ. ಬೆಳಗ್ಗೆ ಪಾವ್ ಭಾಜಿ ಆಯ್ತಲ್ಲ, ಅದರದ್ದು ಪಲ್ಯ ಹಂಗೆ ಐತೆ ಸಬ್ಜಿ. ಸಾಯಂಕಾಲ ಬ್ರೆಡ್ ತೊಗೊಂಡು ಬಾ ಅಂತ ಹೇಳೀನಿ. ಟೀ ಟೈಮ್ ಒಳಗೆ ಎಲ್ಲರೂ ಸ್ವಲ್ಪ ಸ್ವಲ್ಪ ಬ್ರೆಡ್ ಒಳಗೆ ಹಚ್ಕೊಂಡು ತಿಂದ್ರಾಯ್ತು ಅಂತ ಅಂದ್ಕೊಂಡೇನಿ. ಸ್ವಲ್ಪ ಅದು ಜಾಸ್ತಿ ಆಗೇ ಬಿಡ್ತು. ಮತ್ತು ಅಗದಿ ಕಡಿಮೆ ಮಾಡೋಣ ಅಂದ್ರೆ ಉಳಿಯಂಗಿಲ್ಲ, ಒಂದೊಂದು ಸರಿ ಹಂಗಾಗಿಬಿಡ್ತೈತಿ. ಬಿಸಿಲಂತೂ ಸಿಕ್ಕಾಪಟ್ಟೆ ಐತೆ ನೋಡ್ರಿ, ಹೊರಗಡೆ ಜಳ ಇಲ್ಲಿ ಹೊಡೆಯತ್ತೈತಿ, ಕಿಟಕಿ ಒಳಗೆ ಅಷ್ಟು ಬಿಸಿಲೈತಿ. ಮತ್ತು ಮೇಲ್ಗಡೆ ಬಟ್ಟೆ ಒಣಗಾಕಕ್ಕೆ ಹೋಗಿರ್ತೇನಲ್ಲ, ಅವಾಗ ಗೊತ್ತಾಗೋದು ನನಗೆ. ಮತ್ತು ನಾನಂತೂ ಎಲ್ಲಿ ಹೊರಗಡೆ ಹೋಗಂಗಿಲ್ಲಲ್ಲ, ಭಾಳ ಬಿಸಿಲೈತಿ. ಮತ್ತು ನಮ್ಮ ಊರ ಕಡೆ ಅಂತೂ ಇಲ್ಲಿಗೆ ಹೋಲ್ಸಿದ್ರೆ ಸ್ವಲ್ಪ ಜಾಸ್ತಿ ಇದ್ದೇ ಇರ್ತದೆ ಬಿಸಿಲು. ನೋಡ್ಬೇಕು ಯಾವಾಗ ಹೋಗ್ತೇನೋ ಏನೋ. ಒಂದು ಫಂಕ್ಷನ್ ಐತಿ, ಅದನ್ನು ಮುಗಿಸ್ಕೊಂಡು ಊರ ಕಡೆ ಹೋಗಬೇಕು ಅಂದ್ಕೊಂಡೇನಿ. ನಮ್ಮ ಚಿಂಟುನ್ ಜೂನ್ 2ಗೆ ಸ್ಕೂಲ್ ಶುರು ಆಗ್ತೈತಿ. ಚಿಂಟುನ್ ಬುಕ್ಸು ಯೂನಿಫಾರ್ಮ್ಸ್ ಎಲ್ಲ ಮೇ 19ಗೆ ಕೊಡ್ತಾರೆ. ಕೆಲವೊಂದು ಸ್ಕೂಲೆಲ್ಲ ಈ ಮೇ ಎಂಡಿಂಗ್ ಒಳಗನ ಶುರು ಆಗತ್ತವು. ಯಾಕಂದ್ರೆ ಅವ್ರದ್ದೆಲ್ಲ ಬೇಗ ಆ್ಯನ್ಯುವಲ್ ಎಕ್ಸಾಮ್ಸ್ ಮುಗಿದು ಬೇಗ ರಜಾ ಕೊಟ್ಟಿದ್ರು. ಇವ್ರು ಸ್ವಲ್ಪ ಲೇಟ್ ಆಗಿದ್ರಿಂದ ಸ್ಕೂಲ್ನು ಲೇಟಾಗಿನ ಶುರು ಆಗೋದೈತಿ. ಫಂಕ್ಷನ್ ಮುಗಿದ್ಮೇಲೆ ಒಂದು 10 ದಿವಸ ಟೈಮ್ ಇರ್ತೈತಿ. 17th 18ಗೆ ಫಂಕ್ಷನ್ ಮುಗೀತಂದ್ರೆ ಜೂನ್ 2ಗೆ ಚಿಂಟುನ್ ಸ್ಕೂಲ್ ಶುರು ಆಗ್ತೈತಲ್ಲ, ಅಷ್ಟರೊಳಗೆ ಊರಿಗೆ ಹೋಗಿ ಬರಬೇಕು ಅಂತ ಪ್ಲ್ಯಾನ್ ಐತಿ. ನೋಡೋಣ ಏನೇನಾಗ್ತೈತಿ ಗೊತ್ತಿಲ್ಲ.
ಹಂಗೆ ನೋಡಿರಿ, ಬಿಸಿ ಬಿಸಿ ಚಪಾತಿ ಕೂಡ ರೆಡಿ ಆಗತ್ತಿದ್ವು. ನಾನು ಎಲ್ಲ ಅಡುಗೆ ಮಾಡಿರ್ತೀನಿ, ಲಾಸ್ಟ್ ಊಟ ಮಾಡಬೇಕಾದ್ರನ ಚಪಾತಿ ಲಟ್ಟಿಸ್ತೇನೆ. ಯಾಕಂದ್ರೆ ನಾವಿರೋದೇ 4 ಜನ, ಹಾಗಾಗಿ ಏನು ಟೈಮ್ ಏನು ಹತ್ತಂಗಿಲ್ಲ. ಎಲ್ಲರೂ ಎರಡೆರಡು ತಿಂದರು 8 ಚಪಾತಿ ಮಾಡಿಡೋದಕ್ಕಿಂತ ಬಿಸಿ ಬಿಸಿಯಾಗೇ ತಿಂದ್ರಾಯ್ತು ಅಂದ್ಕೊಂಡು ನಾನು ಹೆಚ್ಚಾಗಿ ಊಟ ಮಾಡಬೇಕಾದ್ರನ ಚಪಾತಿ ಮಾಡ್ತಿರ್ತೇನೆ. ಮತ್ತು ನಮ್ಮ ಅತ್ತೆ ಹೆಚ್ಚಾಗಿ ಚಪಾತಿಗಿಂತ ಜೋಳದ ರೊಟ್ಟಿನ ಇಷ್ಟಪಡೋದು. ಯಾಕಂದ್ರೆ ಅವ್ರು ಸ್ವಲ್ಪ ನನ್ಗೆ ಆಗಿ ಬರೋಂಗಿಲ್ಲ ಚಪಾತಿ, ಸ್ವಲ್ಪ ಡೈಜೆಷನ್ ಪ್ರಾಬ್ಲಮ್ಮು ಮತ್ತು ಹೀಟು ಅಂತಿರ್ತಾರೆ ಚಪಾತಿ. ಮತ್ತು ರೊಟ್ಟಿನೂ ಮಾಡ್ತಿರ್ತೇನೆ ನಾನು. ಮತ್ತು ಶೀಕರ್ಣಿ ಮಾಡಿರೋದ್ರಿಂದ ಶೀಕರ್ಣಿಗೆ ಮ್ಯಾಚ್ ಆಗೋದು ಚಪಾತಿನಲ್ಲ, ಹಾಗಾಗಿ ರೊಟ್ಟಿನ ನಾಳೆ ಮಾಡಿದ್ರಾಯ್ತು ಅಂತ ಅಂದ್ಕೊಂಡೇನಿ. ಇದ್ರ ಜೊತೆ ಹೋಳಿಗೆನೂ ಒಳ್ಳೆ ಕಾಂಬಿನೇಷನು. ಆದರೆ ಅಷ್ಟೊಂದು ಟೈಮ್ ಇರಲಿಲ್ಲ, ಭಾಳ ಟೈಮ್ ಹಿಡಿತೈತಿ ಹೋಳಿಗೆ ಮಾಡಬೇಕು ಅಂದ್ರೆ. ನನಗೆ ಈಗಷ್ಟೇ ಅಲ್ಲ, ಸಣ್ಣಾಕಿದ್ದಾಗಿಂದನೂ ಶೀಕರ್ಣಿ ಭಾಳ ಇಷ್ಟ. ಮತ್ತು ಈಗ ಮಾಡಿರ್ತೇವಲ್ಲ, ಅದನ್ನು ಫ್ರಿಜ್ ಒಳಗಿಟ್ಟು ಕೋಲ್ಡಾಗಿ ಇಟ್ಕೊಂಡು ಕುಡಿಯೋದಂದ್ರೆ ನನಗೆ ಭಾಳ ಅಂದ್ರೆ ಭಾಳ ಇಷ್ಟ. ಮಾರನೇ ದಿವ್ಸ ಕುಡಿತೇವಲ್ಲ ಫ್ರಿಜ್ ಒಳಗೆ ಇಟ್ಕೊಂಡು. ಈಗ ನೋಡಿರಿ ಎಲ್ರದ್ದು ಊಟ ಆಯಿತು. ಫೈನಲಾಗಿ ನಾನು ಊಟ ಮಾಡತ್ತೇನೆ. ಸ್ವಲ್ಪ ಜಾಸ್ತಿನೇ ಮಾಡಿದ್ನಿ ಶೀಕರ್ಣಿನ. ನಮ್ಮ ಅತ್ತೆ ಮತ್ತು ನಮ್ಮ ಮನೆಯವರು, ಚಿಂಟು, ಶ್ರೇಯಸ್ ಎಲ್ಲರೂ ಜೊತೆಲೇ ಊಟ ಮಾಡಿಬಿಟ್ರು. ನಾನು ಚಪಾತಿ ಲಟ್ಸತ್ತಿದ್ನಲ್ಲ, ಹಾಗಾಗಿ ನಂದು ಈಗ ಊಟ ನಡ್ದತ್ತಿ.
ಬರ್ರಿ ಎಲ್ಲರೂ ಊಟ ಮಾಡೋನು. ನಾನು ಊಟ ಮಾಡುವಷ್ಟೊತ್ತಿಗೆ 3 ಗಂಟೆ ಆಗಿತ್ತು. ಎಲ್ರಿಗೂ ಊಟ ಕೊಟ್ಟು ನಾನು ಸ್ವಲ್ಪ ನಿಧಾನವಾಗಿ ಊಟ ಮಾಡಿರ್ತೇನೆ. ಒಂದೊಂದು ಸಾರಿ ಮಾಡಿಟ್ಟಿದ್ರೆ ಚಪಾತಿನ ಎಲ್ಲರ ಜೊತೆಲೇ ಮಾಡಿಬಿಟ್ಟಿರ್ತೇವೆ. ಹೆಚ್ಚಾಗಿ ನಮ್ಮ ಮನೆಯವ್ರ ಮನೇಲಿದ್ದರೆ ಎಲ್ಲರೂ ಮನೇಲಿ ಜೊತೆಗೆ ಊಟ ಮಾಡಿರ್ತೇವೆ. ಅವ್ರು ಡ್ಯೂಟಿ ಹೊಂಟಾಗ ಮಾತ್ರ ಆಗೋದೇ ಇಲ್ಲ.
ಸೊ ಫ್ರೆಂಡ್ಸ್ ನೋಡ್ರಿ, 4:45. ನಮ್ಮ ಅತ್ತಿ ಇಲ್ಲೇ ಅದಾರು.
ನಾ ಏನು ಇನ್ನೂ ಹಿಂಗೆ ಬಕ್ನೆ ತಿಳ್ಕೊತಂದಿಲ್ಲ.
ಅವ್ರ ಫ್ರೆಂಡ್ ಮನೆಗೆ ಹೊಂಟಾರು, ಗದಗ ಫ್ರೆಂಡು, ಗದಗದವ್ರು ಅದಾರು. ಚಲೋ ಕಾಣಲ್ತು ನೋಡ್ರಿ. ಆಯಿ ಫುಲ್ ರೆಡಿಯಾಗಿ ಹೊಂಟಾರ ಅವ್ರ ಫ್ರೆಂಡ್ ಮನೆಗೆ ಹೊಂಟ್ರೀಗ. ಡೈಲಿ ಸಾಯಂಕಾಲ ಅದ ಟೈಮ್ ಪಾಸ್ ಅವ್ರಿಗೆ. ಒಂದು ರೌಂಡ್ ಆ ಕಡೆ ಹೋಗಿ ಚಿಂಟು ಮತ್ತು ಆಯಿ ಇಬ್ಬರು ಒಂದು ರೌಂಡ್ ಹೋಗಿ ಬಂದಿರ್ತಾರೆ ಒಂದು 6-7 ಗಂಟೆ ಮಟ್ಟ, 5ರಿಂದ 7 ಅಲ್ಲ. ಆಯಿ ಚಲೋ ಫ್ರೆಂಡ್ ಸಿಗ್ತಾರಲ್ಲ ನಿಮ್ಗೆ?
ಎಲ್ಲ ಜಗತ್ಕೆಲ್ಲ ಬೆಳ್ಕೋತ ಕುಂಡ್ರಬಾರ್ದು ಸುಮ್ಮನೆ ಹಿಂಗೆ.
ಏನಾಗಲ್ಲ ಸುಮ್ಮನೆ.
ಮಂದಿ ಏನಂದಾರ?
ಏನು ಅನ್ನೋದಿಲ್ಲ ಮಂದಿ.
ಈ ಹಳ್ಳಿದ ಹೋಗಿ ಕೆಟ್ಟ ಬಡಿವಾರ ಎಲ್ಲೆಲ್ಲ ತೋರ್ಸ್ಕೋತ ಹೋಕೈತೆ ಅಂದಾರ.
ಇಲ್ಲ, ಖುಷಿ ಪಡ್ತಾರೆ ನಿಮ್ಮನ್ನ ನೋಡಿ. ಅಜ್ಜಿ ಈ ವಯಸ್ಸೊಳಗೂ ಎಷ್ಟು ಆ್ಯಕ್ಟಿವ್ ಅದಾರು, ಎಷ್ಟು ಓಡಾಡ್ತಾರೋ, ಎಷ್ಟು ಚಂದ ಮಾತಾಡ್ತಾರಂತ ಖುಷಿ ಪಡ್ತಾರೆ ಎಲ್ಲರೂ. ಬಟ್ ನಿಮ್ಮನ್ನು ಭಾಳ ಇಷ್ಟಪಡೋ ಮಂದಿ ಇದಾರೆ, ಅದಕ್ಕೆ ನೀವು ಹಂಗೆ ಅನ್ಕೋತೀರಿ.
ನಮ್ಮನ್ನ ಯಾಕೆ ಇಷ್ಟಪಡ್ತಾರೆ ಯಾರ?
ಹಳ್ಳಿ ಜನ ಅಲ್ಲ, ಹಿರೇ ಮನುಷ್ಯರು ನೋಡಕ್ಕೆ ಇಷ್ಟ.
ಹಳ್ಳಿ ಜನ ಸಿಟಿಯವ್ರಿಗೆ ಒಳ್ಳೆ ಇದಾಗೋದಿಲ್ಲ, ಅವ್ರಿಗೂ ಪಸಂದ್ ಬಂದಿರೋದಿಲ್ಲ ಅದ.
ಹಂಗಿಲ್ಲ, ಇಲ್ಲ ಇಲ್ಲ, ಹಂಗೇನಿಲ್ಲ.
ಮತ್ತು ಹಳ್ಳಿ ಜನ ಹಳ್ಳಿ ಜನದವ್ರಿಗೆಲ್ಲ ಒಪ್ಪನು, ಸಿಟಿ ಜನ ಸಿಟಿ ಜನದವ್ರಿಗೆ ಒಪ್ಪನು.
ಹಂಗೇನಿಲ್ಲ, ಹಂಗೇನಿಲ್ಲ, ನೀವು ಹಂಗೆ ಅನ್ಕೊಂಡಿರಿ. ಅಂದರೆ ಈಗಿನವರೆಲ್ಲ ಬರ್ತಾ ಬರ್ತಾ ಎಲ್ಲರೂ ಸಿಟಿಯವ್ರು ಆಗತ್ತಾರ, ಈಗ ಯಾರೂ ಹಳ್ಳಿಯವ್ರು ಇಲ್ಲ ಈಗ.
ಎಲ್ಲ ಸಿಟಿಯಾಗ ಆಗತ್ತಾರು, ನಮ್ಮಂಥವ್ರು ಯಾರು ಆಗ್ತಾರ?
ಹಳೆ ಮಂದಿ ಸಿಗಂಗಿಲ್ಲ, ಹಳೆ ಮಂದಿ ಸಿಗಂಗಿಲ್ಲ, ನಿಮ್ಮ ವಯಸ್ಸಿನವ್ರು ಸಿಗಂಗಿಲ್ಲ.
ನಮ್ಮ ವಯಸ್ಸವ್ರ
ಹಂಗಾಗಿ ನಿಮ್ಮನ್ನ ಕಂಡ್ರೆ ಇಷ್ಟಪಡ್ತಾರೆ. ಎಲ್ಲಿ ಟೈಮ್ ಪಾಸ್ ಆಗ್ತೈತೆ ಅಲ್ಲಿ ನಿಮ್ಮ ಅಲ್ಲಿ ಮೇಲ್ಮಟ್ಟಾಗೋ ಏನು ಇಲ್ಲೋ ಟೈಮ್ ಪಾಸ್ ನಿಮ್ಗೆ?
ಎಲ್ಲ ಕಡೆ ಆಗ್ತೈತಿ ನಮಗೇನು,
ಏನು ತೊಂದರೆ ಇಲ್ಲ ನೋಡಿ, ಎರಡು ಕಡೆ ಟೈಮ್ ಪಾಸ್ ಮಾಡ್ತಾರೆ.
ಎಲ್ಲ ಸರಿ ನಮ್ದು. ಎಲ್ಲಿದ್ರು ಸರಿ,
ಒಟ್ಟು ಎಲ್ಲ ಕಡೆ ಹೊಂದ್ಕೋತಾರೆ.
ಹಾಂ, ಎಲ್ಲ ಕಡೆ ಹೊಂದ್ಕೋತಾರೆ. ಇಲ್ಲೇ ಇಲ್ಲೇ ಹಿಂಗೇನಿಲ್ಲ.
ಹಾಂ. ಒಟ್ಟು ಫ್ರೆಂಡ್ಸ್ ಮಾಡ್ಕೋತಾರೆ ಎಲ್ಲ ಕಡೆ, ಹಾಗಾಗಿ ಟೈಮ್ ಪಾಸ್ ಆಗಿ.
ಹಾಂ, ಯಾರು ಸಿಕ್ಕರು ಫ್ರೆಂಡ್ ಮಾಡ್ಕೊಳ್ಳೋದ, ಹೊತ್ತುಗಳಿದ.
ಹಾಂ. ಹ್ಞೂ
ಮತ್ತೇನು ಭಯ, ಅದಕ್ಕೇನು ಭಯ ಐತಿ?
ಹ್ಞೂ
ನಮ್ಮವರು ನೀವು, ನಿಮ್ಮವರು ನಾವು ಅಂತ ಹೋದ್ರೆ ಎಲ್ಲ ಚಲೋನ ಆಗಿ ಹೋಗ್ತೈತಿ.
ಹ್ಞೂ ಹ್ಞೂ
ಮತ್ತು ನೀ ಯಾರೋ ನಾವು ಯಾರೋ ಅಂದ್ರೆ ಇಲ್ಲ ಇಲ್ಲ.
ಸಿಟ್ಯಾಗ ಅಷ್ಟು ಹಚ್ಕೊಳ್ಳೋದು ಕಮ್ಮಿ ಆದರೂ ಕೆಲವೊಬ್ರು ಚಲೋನು ಇರ್ತಾರೆ, ಹಚ್ಕೊಳ್ಳೋರು ಇರ್ತಾರೆ.
ಮತ್ತು ಹ್ಞೂ
ಇವರು ಫ್ರೆಂಡ್ ಆಗಿದಾರು ಪಾಪ, ಭಾಳ ಕರೀತಾರೆ ಅವ್ರಿಗೆ ಬಾ ಬಾ ಅಂಥೇಳಿ ಡೈಲಿ. ಆ ಕಡೆ ಒಂಚೂರು ಹೋಗಿ ಕೂತಿರ್ತಾರೆ ಡೈಲಿ ಸಾಯಂಕಾಲ.
ಹಂಗೆ ನಮ್ಮ ಅತ್ತೆ ಜೊತೆ ನಮ್ಮ ಚಿಂಟು ಕೂಡ ಹೊಂಟಿದ್ದ. ಈಗ ನಮ್ಮ ಅತ್ತೆ ಫ್ರೆಂಡ್ ಏನಿದಾರಲ್ಲ ಅವ್ರ ಮನೆಯೊಳಗೆ ನಮ್ಮ ಚಿಂಟುನ ಫ್ರೆಂಡ್ ಇರೋದ್ರಿಂದ ಇಬ್ಬರು ಜೊತೆಲೇ ಹೋಗಿರ್ತಾರೆ ಸಾಯಂಕಾಲ. ಬೇಡ ಅಂದರೂ ಸೈಕಲ್ ತೊಗೊಂಡು ಹೊಂಟಿದ್ದ, ಸೈಕಲ್ ಹೊಡಿತೇನೆ ಅಂಥೇಳಿ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೇನೆ, ಮತ್ತೆ ಸಿಗೋಣ.
ಇಲ್ಲಿ ನೋಡ, ಬಾಯ್, ಹುಷಾರು.